ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಅಡುಗೆ ಕಾರ್ಯಕ್ರಮದಲ್ಲಿ ಟೊಮ್ಯಾಟೋ ಬಾತ್ ಹೇಗೆ ಮಾಡೋದು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಸಿಹಿ ಕಹಿ ಚಂದ್ರು ಅವರ ಬೊಂಬಾಟ್ ಭೋಜನದ ಪಾವನ ಪುಳಿಯೋಗರೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ. ನಿಜ ಹೇಳ್ತೀನಿ, ತುಂಬಾನೇ ಟೇಸ್ಟಿಯಾಗಿತ್ತು. ಆ ಪ್ರಾಡಕ್ಟ್ ಯೂಸ್ ಮಾಡಿದ ನಂತರ ನಾನು ಮಾರ್ಕೆಟ್ಗೆ ಹೋಗಿ ಟೊಮಾಟೊ ಗೆರೆಯನ್ನ ತಂದಿದ್ದೇನೆ. ಇದು ಕೂಡ ಅಫ್ಕೋರ್ಸ್ ತುಂಬಾ ಚೆನ್ನಾಗಾಗುತ್ತೆ ಅಂತ ನಾನು ನಂಬಿದ್ದೇನೆ, ಯಾಕೆಂದ್ರೆ ಇವರೆಲ್ಲ ಪ್ರಾಡಕ್ಟ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಟೊಮಾಟೊ ಗೆರೆಯಿಂದ ನೀವು ಸೂಪ್ ಕೂಡ ಮಾಡ್ಕೋಬಹುದು, ಟೊಮೊಟೊ ರಸಂ ಕೂಡ ಮಾಡ್ಕೋಬಹುದು, ಅಥವಾ ಸಾಸ್ ಕೆಚಪ್ ತರ ಬಳಸ್ಕೋಬಹುದು, ಕರಿ ಕೂಡ ಮಾಡ್ಕೋಬಹುದು. ಯಾವ್ದ್ರಲ್ಲಿ ಬೇಕಾದ್ರೂ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಹೀಗಾಗಿ ಇವತ್ತು ನಾನು ಇದರಿಂದ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಟೊಮೊಟೊ ಗೆರೆ ಮಾಡಲು ಬೇಕಾಗುವ ಪದಾರ್ಥಗಳು: ಟೊಮೊಟೊ ಗೆರೆ ಪೇಸ್ಟ್, ಒಂದು ಕಪ್ ಅನ್ನ, ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ, ಒಂದು ಚಿಕ್ಕ ಚಮಚ ಸಾಸಿವೆ, ಎರಡರಿಂದ ಮೂರು ಹಸಿಮೆಣಸಿನಕಾಯಿ, ಒಂದು ಮೀಡಿಯಂ ಗಾತ್ರದ ಈರುಳ್ಳಿ ಮತ್ತು ಎಣ್ಣೆ. ಈ ಟೊಮೊಟೊ ಗೆರೆ ಪೇಸ್ಟ್ನಲ್ಲಿ ಟೊಮೊಟೊ, ಖಾರದ ಪುಡಿ, ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ದಾಲ್ಚಿನ್ನಿ, ಲವಂಗ, ಸಾಸಿವೆ, ಮೆಂತೆ, ಕೊತ್ತಂಬರಿ, ಬೆಲ್ಲ, ಇಂಗು ಮತ್ತು ಸ್ವಲ್ಪ ಪ್ರಿಸರ್ವೇಟಿವ್ಸ್ ಎಲ್ಲಾನು ಇದೆ. ಅದಕ್ಕಾಗಿ ನಾನು ಬೇರೆ ಯಾವುದೇ ಮಸಾಲೆಯನ್ನ ಈ ಟೊಮೊಟೊ ಗೆರೆಗೆ ಬಳಸ್ತಾ ಇಲ್ಲ. ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಅನ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಪ್ಯಾನ್ ಅನ್ನ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಕಾಯಲು ಬಿಡಿ. ಎಣ್ಣೆ ಕಾದಿದೆ. ಇದಕ್ಕೆ ನಾನು ಸಾಸಿವೆನ ಹಾಕೊಳ್ತಾ ಇದ್ದೀನಿ ಮತ್ತು ಇದಕ್ಕೆ ಕಡಲೆಬೇಳೆ, ಉದ್ದಿನ ಬೇಳೆಯನ್ನ ಸಹ ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕಂದ್ ಬಣ್ಣ ಬಂದ ನಂತರ ಇದಕ್ಕೆ ನಾನು ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನ ಸೇರಿಸ್ತಾ ಇದ್ದೀನಿ. ಇದಾಗಿದೆ. ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಗಿರೆ ಪೇಸ್ಟ್ ಅನ್ನ ಹಾಕ್ತಾ ಇದ್ದೀನಿ. ಟೊಮೆಟೊ ಗಿರೆ ಪೇಸ್ಟ್ ನಿಜ ಹೇಳ್ತೀನಿ ತುಂಬಾನೇ ಘಮ ಘಮ ಅಂತ ಇದೆ. ನಾನು ಸ್ವಲ್ಪ ರೈಸನ್ನ ತೆಗೆದುಕೊಂಡಿರೋದ್ರಿಂದ ಅರ್ಧ ಟೀ ಸ್ಪೂನ್ ಟೊಮೆಟೊ ಗಿರೆ ಪೇಸ್ಟ್ ಅನ್ನ ಹಾಕ್ತಾ ಇದ್ದೀನಿ. ಅರೆ ಈ ಟೊಮೊಟೊ ಗಿರೆ ಪೇಸ್ಟ್ ಅಲ್ಲಿ ಎಲ್ಲ ಇರೋದ್ರಿಂದ ನಾನು ಯಾವುದೇ ಮಸಾಲೆಯನ್ನ ಹಾಕ್ತಾ ಇಲ್ಲ. ಈ ಟೊಮೆಟೊ ಗಿರೆ ಪೇಸ್ಟ್ ಇಂದ ನೀವು ಸೂಪ್ ಮತ್ತು ಟೊಮೆಟೊ ರಸಂ ಕೂಡ ಮಾಡ್ಕೋಬಹುದು. ಅದನ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೇನೆ. ಟೊಮೆಟೊ ಗೆರೆಯ ಹಸಿ ವಾಸನೆ ಹೋದ ನಂತರ ಇದಕ್ಕೆ ನಾನು ಅನ್ನವನ್ನ ಸೇರಿಸ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ. ನಿಮ್ಗೆ ತುಂಬಾ ಸ್ಪೈಸಿ ಇಷ್ಟ ಇದ್ರೆ ಅದಕ್ಕಾಗಿ ನೀವು ಇನ್ನೂ ಅರ್ಧ ಚಮಚ ಟೊಮ್ಯಾಟೋಗೆರೆ ಪೇಸ್ಟ್ ಅನ್ನ ಸೇರಿಸ್ಕೋಬಹುದು. ನಿಮ್ಗೆ ಬೇಕಿದ್ರೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೋಬಹುದು. ನಾನು ಇದನ್ನ ಆಫ್ ಮಾಡಿಕೊಂಡು ಸರ್ವಿಂಗ್ ಬೌಲಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ನೀವು ಸಹ ಈ ಟೊಮೊಟೊ ಗಿರಿಯನ್ನ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಏನೇ ಡೌಟ್ಗಳಿದ್ರೆ ಕಮೆಂಟ್ ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.